ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಪ್ರಥಮ ಸಂಕಲನಾತ್ಮಕ ಪರೀಕ್ಷೆ SA 1 September 2025 5ನೇ ತರಗತಿ ಪರಿಸರ ಅಧ್ಯಯನದಲ್ಲಿ 40 ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಆಲ್ರೆಡಿ ನಾನು ಕನ್ನಡ ಹಾಕಿದ್ದೆ. ಸೊ ಇಂಗ್ಲೀಷ್ ಮತ್ತು ಗಣಿತ ಬೇಗನೆ ಬರ್ತದೆ. ಸೊ 5ನೇ ತರಗತಿಯ 4 ವಿಷಯಗಳಲ್ಲಿ ಕ್ವಶನ್ ಪೇಪರ್ಗಳು ಅವೈಲೇಬಲ್ ಇದ್ದಾವೆ. ಸೊ 9964050759ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅವುಗಳನ್ನು ಪರ್ಚೇಸ್ ಮಾಡ್ಬೋದು. ಸೊ ಕಡಿಮೆ ಬೆಲೆಯಲ್ಲಿ ನಿಮಗೆ ಕೊಡ್ತಾರೆ. ಸೊ ಪ್ರಶ್ನೆ ಪತ್ರಿಕೆ ಹೇಗಿದೆ ಅಂತ ನೋಡೋಣ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. 5ನೇ ತರಗತಿಯ ಕನ್ನಡ, ಇಂಗ್ಲೀಷ್ ಮತ್ತು ಪರಿಸರದಲ್ಲಿ LBAಗಳು, PDFಗಳು ಕೂಡ ನಮ್ಮಲ್ಲಿದ್ದಾವೆ. ಸೊ ಅವುಗಳು ಸಹಿತ ಬೇಕಾದರೆ 9964050759ಗೆ ಮೆಸೇಜ್ ಮಾಡಿ LBAಗಳನ್ನು ತೊಗೊಳ್ಬೋದು. ಉದ್ದಿಷ್ಟವಾರು ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಜ್ಞಾನಕ್ಕೆ 12 ಅಂಕ, ತಿಳುವಳಿಕೆ 16, ಅನ್ವಯ 8, ಕೌಶಲ 4, ಒಟ್ಟಾರೆ 40. ಇನ್ನು ಪ್ರಶ್ನೆ ವಿಧ ಆಧರಿಸಿ ಅಂಕ ಹಂಚಿಕೆ ನೋಡೋದಾದರೆ ಬಹು ಆಯ್ಕೆ ಮತ್ತು ಅತಿ ಕಿರು ಉತ್ತರ 20 ಅಂಕ, ಕಿರು ಉತ್ತರ 12 ಅಂಕ, ದೀರ್ಘ ಉತ್ತರ 8 ಅಂಕ, ಒಟ್ಟಾರೆ 40 ಅಂಕ. ಕ್ಲಿಷ್ಟತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆ ನೋಡೋದಾದರೆ ಸುಲಭ 12 ಅಂಕ, ಸಾಧಾರಣ 20 ಅಂಕ, ಕಠಿಣ 8 ಅಂಕ, ಒಟ್ಟು 40 ಅಂಕ. ಸೊ 40% ಸಿಲೆಬಸ್ ಮೇಲೆ ಏನು ಮಾಡಿದ್ದೀವಿ, ಪ್ರಶ್ನೆ ಪತ್ರಿಕೆಗಳನ್ನು ತಯಾರಿಕೆ ಮಾಡಿದ್ದೀವಿ. So as per DSERT ಅವರ ಒಂದು ರೂಲ್ ಪ್ರಕಾರ. ಸೊ ಡೈರೆಕ್ಟಾಗಿ ನಾನು ಏನು ಮಾಡ್ತೀನಿ ಅಂತಂದರೆ ಪ್ರಶ್ನೋತ್ತರ ಪತ್ರಿಕೆಗೇನೆ ಉತ್ತರ ಪತ್ರಿಕೆಗೆ ಕರ್ಕೊಂಡು ಬರ್ತೀನಿ. ಪ್ರಥಮ ಸಂಕಲನಾತ್ಮಕ ಮೌಲ್ಯಮಾಪನ SA 1 September 2025 ಮಾದರಿ ಉತ್ತರಗಳು. ವರ್ಗ 5ನೆಯ ವಿಷಯ ಪರಿಸರ ಅಧ್ಯಯನ, ಅಂಕಗಳ 40, ಸಮಯ 90 ನಿಮಿಷ. ಫಸ್ಟ್ ಮೇನ್ಸ್, ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಆಯ್ಕೆ ಮಾಡಿ ಬರಬೇಕು. 5 ಪ್ರಶ್ನೆಗಳು, ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 5 ಪ್ರಶ್ನೆ 5 ಅಂಕ. ಮನುಷ್ಯನ ಚಲನಾಂಗ ಕೇಳಿದ್ದಾರೆ. ಸೊ ಗೊತ್ತಿರಲಿ, ಆಯ್ಕೆ ಬಿ ಕಾಲು ಅನ್ನೋದು ಸರಿ ಇದೆ. ಎರಡನೇ ಪ್ರಶ್ನೆ, ವಂಶವೃಕ್ಷದಲ್ಲಿ ಗಂಡಸರಿಗೆ ಬಳಸುವ ಸಂಕೇತ ಯಾವುದು ಅಂತ ಕೇಳಿದ್ದಾರೆ. ಸೊ ವಂಶವೃಕ್ಷದಲ್ಲಿ ಗಂಡಸರಿಗೆ ಬಳಸ್ತಕ್ಕಂಥ ಸಂಕೇತ ಅದು ತ್ರಿಕೋನ. ಸೊ ಕೆಲವು ಕಡೆ ತ್ರಿಭುಜ ಅಂತಲೂ ಕೂಡ ಬರ್ಬೋದು, ಯಾಕಂದರೆ ಎರಡೂ ಪದದ ಅರ್ಥ ಒಂದೇ ಇದ್ದಾವೆ, ಅದು ಕೂಡ ನಿಮಗೆ ಗೊತ್ತಿರಲಿ. ಪ್ರಶ್ನೆ 3, ಭಾರತದಲ್ಲಿ ಸುಮಾರು ಎಷ್ಟು ಶೇಕಡ ಜನರು ಹಳ್ಳಿಗಳಲ್ಲಿ ವಾಸವಾಗಿದ್ದಾರೆ ಅಂತ ಕೇಳಿದ್ದಾರೆ. ಸೊ ನಮ್ಮ ದೇಶದಲ್ಲಿ ಶೇಕಡ 72, ಅಂದರೆ ಆಯ್ಕೆ ಸಿ ಇದೆಯಲ್ಲ, 72% ಜನ ಏನು ಮಾಡಿದಾರಪ್ಪ ಅಂದರೆ ಹಳ್ಳಿಗಳಲ್ಲಿ ವಾಸವಾಗಿದ್ದಾರೆ. 4, ಮೌಂಟ್ ಎವರೆಸ್ಟ್ ಏರಿದ ಮೊದಲ ಭಾರತೀಯ ಮಹಿಳೆ ಕೇಳಿದರು. A Edmund Hillary, B Tenzing Norgay, C Bachendri Pal, D Saalu Marada Thimmakka. So first ಏರಿರ್ತಕ್ಕಂಥವ್ರು ಯಾರಪ್ಪ ಅಂತಂದರೆ ಮಹಿಳೆ ಭಾರತೀಯದು, ಅದು ಬಚೇಂದ್ರಿ ಪಾಲ. ಆಮೇಲೆ ತೇನ್ಸಿಂಗ್ ನೋರ್ಗೆ, ಆಮೇಲೆ ಎಡ್ಮಂಡ್ ಹಿಲ್ರಿ, ಇವರು ವಿದೇಶಿಯವರು, ಇವರು ಕೂಡ ಏರಿದ್ದಾರೆ. ಬಟ್ ಭಾರತೀಯ ಮಹಿಳೆ ಅಂತಂದಾಗ ಬಚೇಂದ್ರಿ ಪಾಲ್ ಅಂತಲೇ ಬರೀಬೇಕು. ಇನ್ನು ವಾತಾವರಣದಲ್ಲಿ ಆಮ್ಲಜನಕದ ಪ್ರಮಾಣ ಎಷ್ಟು ಅಂತ ಕೇಳಿದ್ದಾರೆ. ಸೊ ವಾತಾವರಣದಲ್ಲಿ ಆಮ್ಲಜನಕ ಅಂದರೆ ಆಕ್ಸಿಜನ್ ಅಂತ ಹೇಳ್ತೀವಲ್ಲ, ಸೊ ಆಕ್ಸಿಜನ್ ಪ್ರಮಾಣ ಎಷ್ಟಿದೆಪ್ಪ ಅಂತಂದರೆ 21%. ಸೊ ಆಯ್ಕೆ ಸಿ ಏನಿದೆ ಸರಿಯಾದ ಉತ್ತರ.
ಇನ್ನು ಸರಿ ತಪ್ಪನ್ನು ಹೇಳಬೇಕು. 5 ಪ್ರಶ್ನೆಗಳು, ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ. 5 ಪ್ರಶ್ನೆ 5 ಅಂಕ. ಮನುಷ್ಯರು ಮಿಶ್ರಾಹಾರಿಗಳನ್ನು ಹೇಳಿದ್ದಾರೆ, ಇದು ತಪ್ಪಿದೆ. 7, ಸರ್ಕಾರಿ ಉದ್ಯೋಗಗಳನ್ನಷ್ಟೇ ಗೌರವಿಸಬೇಕು ಅಂತ ಹೇಳಿದರು, ಇದು ಕೂಡ ತಪ್ಪಿದೆ. ಇನ್ನು ಆಟಗಳು ಆತ್ಮವಿಶ್ವಾಸ ಹೆಚ್ಚಿಸುತ್ತವೆ ಅಂತ ಕೇಳಿದರು, ಇದು ಸರಿಯಾದ ಆಯ್ಕೆ. 9, ಮಣ್ಣು ನವೀಕರಿಸಬಹುದಾದ ಸಂಪನ್ಮೂಲ ಕೇಳಿದ್ದಾರೆ, ಇದು ಕೂಡ ತಪ್ಪಿದೆ. ಇನ್ನು ಸಾಗರಗಳು ಉಪ್ಪು ನೀರು ಕುಡಿಯಲು ಸೂಕ್ತ ಅಂತ ಕೇಳಿದರು, ತಪ್ಪು. ಸಾಗರದ ಉಪ್ಪು ನೀರು ಕುಡಿಯಲು ಸೂಕ್ತವಲ್ಲ ಅಂತಕ್ಕದ್ದನ್ನು ಕೂಡ ನಿಮಗೆ ಗೊತ್ತಿದೆ. ಇನ್ನು ಮೇನ್ಸ್ ಥರ್ಡಲ್ಲಿ ಖಾಲಿ ಬಿಟ್ಟ ಜಾಗಗಳನ್ನು ಭರ್ತಿ ಮಾಡಬೇಕು. ಇಲ್ಲಿ 5 ಪ್ರಶ್ನೆಗಳಿದ್ದಾವೆ, ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ. 5 ಪ್ರಶ್ನೆ 5 ಅಂಕ. ಪ್ರಶ್ನೆ 11, ಎಲ್ಲ ಜೀವಿಗಳ ಮೂಲ ಘಟಕ ಡ್ಯಾಶ್ ಅಂತ ಕೇಳಿದರು, ಕೋಶ, ಸೆಲ್ ಅಂತ ಏನು ಮಾಡ್ತೀವಿ ಹೇಳ್ತೀವಿ, ಜೀವಕೋಶ ಅಂತಲೂ ಕೂಡ ಹೇಳ್ಬೋದು. ಇನ್ನು ಅಂಶ ವೃಕ್ಷದ ಪದವು ಮರದ ಡ್ಯಾಶ್ ಸೂಚಿಸುತ್ತದೆ ಅಂತ ಕೇಳಿದರೆ ರಚನೆ ಅನ್ನೋದು ಉತ್ತರ. ಬೆಂಗಳೂರು ಒಂದು ಡ್ಯಾಶ್ ನಗರವಾಗಿದೆ, ಬೃಹತ್. 14, ಶಾಲೆಗಳಿಗೆ ಬಹುತೇಕ ರಜೆ ಇರುವ ದಿನ ರವಿವಾರ, ಇದನ್ನು ಭಾನುವಾರ ಅಂತಲೂ ಕೂಡ ಏನು ಮಾಡ್ಬೋದು ಮಕ್ಕಳು ಬರಿಬೋದು. ಇನ್ನು ಮುಂದಿನ ಪ್ರಶ್ನೆ, ಸೂರ್ಯನಿಂದ ಪಡಿತಕ್ಕಂಥ ಶಕ್ತಿಯನ್ನು ಏನಂತ ಕರಿತೀವಿ? ಸೌರಶಕ್ತಿ, ಸೋಲಾರ್ ಎನರ್ಜಿ ಅಂತಲೇ ಹೇಳೋದು. ಇನ್ನು ಫೋರ್ತ್ ಮೇನ್ಸಲ್ಲಿ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರಿಬೇಕು. 5 ಪ್ರಶ್ನೆಗಳಿದ್ದಾವೆ, 5 ಅಂಕ. ಪ್ರಶ್ನೆ 16, ಅವಿಭಕ್ತ ಕುಟುಂಬಕ್ಕೆ ಉದಾಹರಣೆ ನೀಡಿ ಅಂತ ಕೇಳಿದ್ದಾರೆ. ಇಲ್ಲಿ ಅಜ್ಜಿ, ಅಜ್ಜ, ತಂದೆ, ತಾಯಿ, ಮಕ್ಕಳು ಎಲ್ಲರೂ ಒಂದೇ ಮನೆಗೆ ವಾಸಿಸ್ತಕ್ಕಂಥ ಕುಟುಂಬವನ್ನು ನಾವು ಅವಿಭಕ್ತ ಕುಟುಂಬ ಅಂತಾನೆ ಹೇಳೋದು. ಇನ್ನು ಆಟಗಳು ಜನರ ನಡುವೆ ಏನನ್ನು ನಿರ್ಮಿಸ್ತವೆ ಅಂತ ಕೇಳಿದರು, ಸ್ನೇಹ, ಗೆಳೆತನನ ನಿರ್ಮಿಸ್ತದೆ. ಒಂದು ಪಳೆಯುಳಿಕೆ ಇಂಧನವನ್ನು ಹೆಸರಿಸ್ರಿ ಅಂತ ಕೇಳಿದರು. ಸೊ ಕಲ್ಲಿದ್ದಲು ಬರೆದಿದ್ದೀನಿ. ಸೊ ಪೆಟ್ರೋಲ್ ಸಹಿತ ಏನಪ್ಪ ಅಂತಂದರೆ ಪಳೆಯುಳಿಕೆ ಇಂಧನ. ಇನ್ನು ವಾಯು ಮಾಲಿನ್ಯ ಅಂದರೆ ಏನು? ಸೊ ಗಾಳಿಯನ್ನು ಕಲುಷಿತ ಮಾಡೋದೇ ವಾಯು ಮಾಲಿನ್ಯ. ಶುದ್ಧ ನೀರಿನ ಮೂಲ ಯಾವುದು ಅಂತ ಕೇಳಿದರು, ಮಳೆ ನೀರು. ಸೊ ಮಳೆ ನೀರೇ ಶುದ್ಧ ನೀರಿನ ಮೂಲ. ಇನ್ನು 2 ಅಂಕದಲ್ಲಿ 6 ಪ್ರಶ್ನೆಗಳಿದ್ದಾವೆ, 12 ಮಾರ್ಕ್ಸನ್ನು ಇಲ್ಲಿಂದ ಪಡಿಬೋದು. ಸೊ ಪ್ರತಿಯೊಂದಕ್ಕೂ 2 ಅಂಕ. ಪ್ರಶ್ನೆ 21, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಏಕೆ ಅಂತ ಕೇಳಿದ್ದಾರೆ. ಒಂದೇದು ಜೀವಜಾಲ ಮತ್ತು ಪ್ರಕೃತಿಯ ಸಂರಕ್ಷಣೆಗಾಗಿ. 22, ಮನೆಯಲ್ಲಿ ಹಿರಿಯರು ಇರುವುದರಿಂದ ಕುಟುಂಬಕ್ಕಾಗುವ 2 ಅನುಕೂಲಗಳೇನು ಅಂತ ಕೇಳಿದ್ದಾರೆ. ಸೊ ಜನರ ನಡುವೆ ಸೌಜನ್ಯ, ಸಹಕಾರ, ಪ್ರೀತಿ ಸಿಗ್ತದೆ. ಅನ್ಯೋನ್ಯವಾಗಿ ನಾವೆಲ್ಲರೂ ಏನು ಮಾಡ್ಬೋದಪ್ಪ ಅಂತಂದರೆ ಬಾಳ್ಬೋದು. ಆಮೇಲೆ ಕೆಲಸಗಳನ್ನು ಕಡಿಮೆ ಸಮಯದಲ್ಲಿ ವೇಗವಾಗಿ ಎಲ್ಲರೂ ಕೂಡ ಏನು ಮಾಡ್ಬೋದು. ಆಮೇಲೆ ಕೆಲಸದ ಹಂಚಿಕೆಗಳು ಕೂಡ ಇರ್ತದೆ. ಆಮೇಲೆ ಜವಾಬ್ದಾರಿ. ಸೊ ಇವೆಲ್ಲವುಗಳು ಕೂಡ ಏನಪ್ಪ ಅಂತಂದರೆ ಹಿರಿಯರು ಇರುವುದರಿಂದ ನಮಗೆ ಸಿಗ್ತಕ್ಕಂಥ ಅನುಕೂಲಗಳು ಅಂತ ಬರೀಬೋದು. ಇನ್ನು ಸಮುದಾಯದ 2 ಲಕ್ಷಣಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಇಲ್ಲಿ ಸಮುದಾಯದ ಲಕ್ಷಣಗಳನ್ನು ಬಂದಾಗ ಪರಸ್ಪರ ಸಹಕಾರ ಮತ್ತು ಸಹಜ ಬಾಂಧವ್ಯ ಇರ್ತದೆ. ಒಂದೇ ಪರಿಸರದಲ್ಲಿ ವಾಸಿಸುವ ಜನರು ಕೂಡ ಇರ್ತಾರೆ. ಇನ್ನು ಯಾವುದಾದರೂ 2 ಸಾಹಸ ಕ್ರೀಡೆಗಳನ್ನು ಬರೀರಿ ಅಂತ ಕೇಳಿದರು. ಇಲ್ಲಿ ಪರ್ವತ, ಕಾಡು, ನದಿಗಳಲ್ಲಿ ನಡೀತಕ್ಕಂಥ ಆಟಗಳನ್ನು ನಾವು ಸಾಹಸದ ಕ್ರೀಡೆಗಳು ಅಂತಲೇ ಹೇಳೋದು. 25, ಕಾಡುಗಳ ಎರಡು ಉಪಯೋಗಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಕಾಡುಗಳಿಂದ ನಮಗೆ ಮರಗಳು ಸಿಗ್ತವೆ, ಓಕೆನಾ, ತಾಜಾ ಹವೆ ಸಿಗ್ತದೆ, ಔಷಧಿ ಸಿಗ್ತದೆ, ಓಕೆ. ಆಮೇಲೆ ನಾವೇನು ಮಾಡ್ಬೋದು, ಪೀಠೋಪಕರಣಗಳನ್ನು ಮಾಡ್ಬೋದು, ಆಮೇಲೆ ಅಂಟು ಸಿಗ್ತದೆ, ಎಲೆಗಳು, ಕಾಂಡ, ಎಲ್ಲವುಗಳನ್ನು ನೆರಳು ಕೂಡ ಸಿಗ್ತದೆ ಅನ್ನೋದನ್ನು ಬರಿಬೋದು. ಇನ್ನು ನೀರಿನ ಸಂಗ್ರಹದಲ್ಲಿ ಕೆರೆಗಳ ಪಾತ್ರವೇನು ಅಂತ ಕೇಳಿದ್ದಾರೆ. ಕೆರೆಗಳ ಪಾತ್ರ ಏನಪ್ಪ ಅಂತಂದರೆ ಕುಡಿಯಲು ನೀರು ಸಿಗ್ತದೆ, ಓಕೆ, ಜಲಚರಗಳ ಸಂರಕ್ಷಣೆ ಆಗ್ತದೆ, ಜಲಚರಗಳ ಸಂರಕ್ಷಣೆ, ಇವೆರಡು ಪಾಯಿಂಟನ್ನು ಏನು ಮಾಡಿರಿ ಅಂತಂದರೆ ಅಲ್ಲಿ ಬರೀರಿ. ಎಡಿಟ್ ಮಾಡುವಾಗ ಅದು ಮಿಸ್ ಆಗಿರಬಹುದು. ಎಸ್, ಇನ್ನು 4 ಮಾರ್ಕ್ಸಲ್ಲಿ ಕೇಳಿದ್ದಾರೆ, ನೀರಿನ ಮಾಲಿನ್ಯ ಹೇಗೆ ಉಂಟಾಗ್ತದೆ, ಅದರ ಪರಿಣಾಮಗಳನ್ನು ಬರೀರಿ ಅಂತ ಕೇಳಿದರು. ಇಲ್ಲಿ ಕೈಗಾರಿಕೆಯ ತ್ಯಾಜ್ಯ, ಮನೆಯ ಕೊಳಚೆ, ರಾಸಾಯನಿಕ ಬಳಕೆ, ಪ್ಲಾಸ್ಟಿಕ್ ಮತ್ತು ತೈಲ ವಿಲೀನದಿಂದ ನೀರಿನ ಮಾಲಿನ್ಯ ಬರ್ತದೆ. ಇದರಿಂದ ನೀರಿನ ಹೊಲಸಾಗ್ತದೆ, ಜೀವಜಲನಾಶ, ಆರೋಗ್ಯ ಸಮಸ್ಯೆ, ಪರಿಸರ ಸಮತೋಲನ ಕಳೆದುಕೊಳ್ತದೆ. ಇನ್ನು ಲಾಸ್ಟ್ ಗಾಳಿಯ ರಚನೆ ಮತ್ತು ಪ್ರಾಮುಖ್ಯತೆಯನ್ನು ಬರಿಬೇಕು, ಅದಕ್ಕೆ ಸಂಬಂಧಿಸಿದ ಪ್ರಯೋಗಗಳನ್ನು ಬರೀರಿ ಅಂತ ಕೇಳಿದರು. ರಚನೆಯಲ್ಲಿ ನೈಟ್ರೋಜನ್, ಆಕ್ಸಿಜನ್ ಇತರ ಅನಿಲಗಳಿರ್ತಾವೆ. ಪ್ರಾಮುಖ್ಯತೆಯಲ್ಲಿ ಉಸಿರಾಟ, ಬೆಂಕಿ, ಸಸ್ಯಗಳ ಬೆಳೆಗಳ ಬೆಳವಣಿಗೆಗೆ ಸಹಾಯಕ. ಪ್ರಯೋಗ ಅಂದ್ರೆ ಬಲೂನಿನಲ್ಲಿ ಗಾಳಿ ತುಂಬಿಸಿ ತೂಕ ನೋಡುವ ಪ್ರಯೋಗವನ್ನು ಬರೀಬೇಕು. ಇಷ್ಟು ಮೇನ್ ಆಗಿರ್ತಕ್ಕಂಥ ಒಂದು 5ನೇ ತರಗತಿಯ ಪರಿಸರ ಅಧ್ಯಯನದ ಪ್ರಶ್ನೆ ಪತ್ರಿಕೆ ಇತ್ತು. ನಾನು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಹೆಚ್ಚಿನ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಸಿಗ್ತವೆ, ಅವುಗಳ ಯೂಟಿಲೈಸ್ಗಳನ್ನು ಮಾಡ್ಬೋದು. ವರ್ಕಿಂಗ್ PDFಗಳನ್ನು ಮಾತ್ರ ನಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡ್ತೀನಿ. ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ತಾವುಗಳು ಜಾಯ್ನ್ ಆಗೋದ್ರಿಂದ ಖಂಡಿತವಾಗಿ ನೀವು ಇದರ PDFಗಳನ್ನು ಯೂಸ್ ಮಾಡ್ಬೋದು. ಇಲ್ಲಿಯವರೆಗೆ ವಿಡಿಯೋವನ್ನು ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಇನ್ನು ಗಣಿತ ಮತ್ತು ಇಂಗ್ಲೀಷ್ ಬೇಗನೆ ಬರ್ತದೆ, ಅದನ್ನು ಕೂಡ ನಾನು ಬೇಗನೆ ನಿಮಗೆ ಕ್ವಶನ್ ಪೇಪರ್ನ ಲೈನಪ್ ಮಾಡ್ತೀನಿ ಅಂತ ಹೇಳ್ತಾ ಸಿಗುವ ಹೊಸ ವಿಡಿಯೋದಲ್ಲಿ. ಬಾಯ್.